ನಮಸ್ಕಾರ ಸದ್ಗುರು. ಕಾಲಭೈರವ ಕರ್ಮ ಮತ್ತು ಕಾಲಭೈರವ ಶಾಂತಿ ನಡುವಿನ ವ್ಯತ್ಯಾಸವೇನು? ಮತ್ತು ಧ್ಯಾನಲಿಂಗದ ಎದುರಿನ ಹುಣಸೆ ಮರಕ್ಕೆ ಕರ್ಮ ವಸ್ತ್ರವನ್ನು ಕಟ್ಟೋದರ ಮಹತ್ವವೇನು?
ನಮಗೆ ಜೀವನ ಅಂತ ಗೊತ್ತಿರೋದೆಲ್ಲ ನೆನಪುಗಳೇ. ಒಂದು ರೀತಿಲಿ ಈಗ ನಿಮ್ಮ ನೆನಪುಗಳು ಪೂರ್ತಿಯಾಗಿ ಹೊರಟು ಹೋದರೆ, ಜಾಗೃತ ನೆನಪುಗಳು ಕೂಡ ಹೊರಟು ಹೋದರೆ, ಯಾರೆಲ್ಲ ಸತ್ತಿದ್ದಾರೋ, ನಿಮಗೆ ಗೊತ್ತಿದ್ದ ಯಾರೆಲ್ಲ ಸತ್ತಿದ್ದಾರೋ ಅವರು ಪೂರ್ತಿಯಾಗಿ ಅಳಿದು ಹೋದಂತೆ ಅಲ್ವಾ?
ಹಲೋ.
ನೀವು ಅವರ ನೆನಪು ಕಳ್ಕೊಂಡ್ರೆ ಅವರು ಪೂರ್ತಿ ಅಳಿದಂತೆ. ಸತ್ತಿರಲಿ ಬದುಕಿರಲಿ, ನೆನಪಲ್ಲಿ ಮಾತ್ರ ಇರೋದು. ನೆನಪುಗಳು ಬರೀ ನಿಮ್ಮ ಮನಸ್ಸಿನಲ್ಲಿರಲ್ಲ, ಅದು ನಿಮ್ಮ ದೇಹದಲ್ಲಿದೆ, ಹಲವು ರೀತಿಯಲ್ಲಿ ಕಾರ್ಯಗತವಾಗಿದೆ. ಅದು ಹಲವು ಸಂಗತಿಗಳಲ್ಲಿರುತ್ತೆ. ಹಲವು ಸಂಗತಿ ಅಂದಾಗ ಅದನ್ನು ಅತ್ಯಂತ ಸರಳವಾಗಿ ಹೇಳಬೇಕಂದ್ರೆ, ನೀವಿಲ್ಲಿ ನಡ್ಕೊಂಡು ಹೋದರೆ, ನಾಯಿಗೆ ಬರೀ ನೆಲವನ್ನು ಮೂಸಿದ್ರೆ ನೀವಿಲ್ಲಿದ್ರಿ ಅಂತ ಗೊತ್ತಾಗುತ್ತೆ. ಅಂದರೆ ನೀವು ನೆನಪನ್ನು ಉಳಿಸಿ ಹೋಗ್ತಿದ್ದೀರಿ, ಹೌದಾ ಅಲ್ವಾ? ನೀವು ನಡೆಯೋವಾಗ ನೆನಪುಗಳ ರಾಶಿಯನ್ನು ಬಿಟ್ಟು ಹೋಗ್ತಿದ್ದೀರಿ. ಅದಕ್ಕೆ ನಾಯಿಗೆ ಕಂಡು ಹಿಡಿಯೋಕ್ಕಾಗತ್ತೆ. ಮೂರು ದಿನಗಳಾದರೂ ಕಂಡು ಹಿಡಿಯಬಹುದು. ಕೆಲವೊಮ್ಮೆ ಇನ್ನೂ ಜಾಸ್ತಿ, ಯಾವುದೇ ಅಡಚಣೆ ಆಗದಿದ್ದರೆ ಇನ್ನೂ ಜಾಸ್ತಿ. ನೀವು ಸುಮ್ಮನೆ ನಡೆದಾಗ ನೆಲದೊಂದಿಗೆ ನಿಮ್ಮ ಸಂಪರ್ಕ ಕೇವಲ ಕೆಲವೇ ಸೆಕೆಂಡುಗಳಿರತ್ವೆ. ನೀವು ನಾಯಿಯಂಥ ಜೀವಿಗೂ ಗೊತ್ತಾಗೋ ಹಾಗೆ ನೆನಪುಗಳ ರಾಶಿನ ಬಿಟ್ಟು ಹೋಗ್ತಿದ್ರೆ ಕೂತಿರೋ ಜಾಗದಲ್ಲಿ ಎಷ್ಟು ನೆನಪುಗಳನ್ನು ಉಳಿಸ್ತಾ ಇರಬಹುದು? ತುಂಬಾನೇ. ಅಂದರೆ ಈಗ ನೀವು ಹಾಕಿರೋ ಬಟ್ಟೆ ಅದು ನಿಮ್ಮ ದೇಹಕ್ಕೆ ತಾಗುತ್ತಿದೆ, ಅದೆಷ್ಟು ನೆನಪುಗಳನ್ನು ಹೊತ್ತಿರಬಹುದು? ಸುಮ್ಮನೆ ಹೀಗೆ ನಡೆದಾಗ ಪಾದಗಳು ಕೆಲವೇ ಸೆಕೆಂಡ್ ನೆಲಕ್ಕೆ ತಾಗಿದಾಗಲೂ ಎಷ್ಟೋ ದಿನಗಳವರೆಗೆ ಉಳಿಯೋ ಹಾಗೆ ನೆನಪುಗಳನ್ನು ಬಿಟ್ಟು ಹೋಗ್ತೀರಿ. ಬೇರೇನೋ ಅದನ್ನು ತಾಗದೆ ಅಲ್ಲಿನ್ನೇನೋ ಹರಡದೇ ಇದ್ದರೆ ಇನ್ನೂ ದೀರ್ಘಕಾಲ ಉಳಿಯತ್ತೆ. ಹೀಗಿರುವಾಗ ನೀವು ಕೂತಿರೋ ಜಾಗ, ಹಾಕಿರೋ ಬಟ್ಟೆಯಲ್ಲಿ, ಮಲಗೋ ಜಾಗದಲ್ಲಿ ಎಷ್ಟೆಲ್ಲ ನೆನಪುಗಳಿರಬಹುದು. ಅಂದರೆ ಈ ನೆನಪುಗಳು ಅವರು ಹೋಗಿರಬಹುದು, ವಿಲೀನವಾಗಿರಬಹುದು, ನಮಗೆ ಗೊತ್ತಿಲ್ಲ. ಬಹುಶಃ ಮುಕ್ತಿಯೂ ಸಿಕ್ಕಿರಬಹುದು, ಅಥವಾ ಇನ್ನೆಲ್ಲೋ ಹೋಗಿರಬಹುದು, ಅಥವಾ ಇನ್ನೊಂದು ಜನ್ಮ ಎತ್ತಿರಬಹುದು, ನಮಗೆ ಗೊತ್ತಿಲ್ಲ. ಆದರೆ ನೀವು ಅವರಿಂದ ಹುಟ್ಟಿದ್ರಿಂದ ಅಥವಾ ಅವರ ಸಂಪರ್ಕದಲ್ಲಿ ಇದ್ದಿದ್ರಿಂದ ಅವರ ನೆನಪುಗಳ ಅಚ್ಚೊತ್ತುಗಳು ನಿಮ್ಮ ಮೇಲಿರುತ್ತವೆ. ಹಾಗಾಗಿ ಕರ್ಮದ ಒಂದು ಮುಖ್ಯ ಸಂಗತಿ ಅಂದರೆ ನೀವು ಇದರಿಂದ ಮುಕ್ತವಾಗಬೇಕು. ಇದು ಮುಖ್ಯ. ನೆನಪುಗಳಿಂದ ಮುಕ್ತವಾಗೋದು ಮತ್ತು ನೆನಪುಗಳನ್ನು ಕಳೆದುಕೊಳ್ಳೋದು ಎರಡೂ ಬೇರೆ ಬೇರೆ. ನೆನಪುಗಳನ್ನು ಕಳ್ಕೊಂಡ್ರೆ, ಜಾಗೃತ ನೆನಪುಗಳನ್ನು ಕಳ್ಕೊಂಡ್ರೆ ನೀವು ಮುಕ್ತರಾದಿರಿ ಅಂತಲ್ಲ. ಅದು ನಿಮ್ಮೊಳಗೆ ಅಪ್ರಜ್ಞಾಪೂರ್ವಕವಾಗಿ ಕೆಲಸ ಮಾಡುತ್ತೆ. ನಮ್ಮ ನೆನಪುಗಳಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ನೋಡ್ತಿದ್ದೀವಿ, ಅದನ್ನು ಕಳ್ಕೊಳ್ಳೋದಲ್ಲ, ಅದನ್ನು ಸ್ವಲ್ಪ ಸಡಿಲವಾಗಿ ಇಟ್ಕೊಳ್ಳೋಕೆ ನೋಡ್ತಿದ್ದೀವಿ ಅಷ್ಟೇ. ಒಂದು ರೀತಿಯಲ್ಲಿ ಅದು ಸತ್ತವರಿಗೆ, ಆದರೆ ಮುಖ್ಯವಾಗಿ ಬದುಕಿರೋರಿಗೂ ಕೂಡ ಅಂತರ ಉಂಟಾಗಬೇಕು. ಗಾಢವಾದ ನೆನಪುಗಳ ಅನೇಕ ರಾಶಿಗಳಿದ್ರೆ ಅದು ಸತ್ತವರಿಗೂ ತೊಂದರೆ ಮಾಡುತ್ತೆ. ಅತ್ಯಂತ ನಿಕಟ ಸಂಬಂಧಿಗಳು ಮಾತ್ರ, ಮುಖ್ಯವಾಗಿ ಆತ್ಮೀಯ ಸಂಬಂಧಗಳನ್ನು ಹೊಂದಿದ್ರೆ ಅವರು ಸತ್ತವರಿಗೆ ತೊಂದರೆ ಮಾಡ್ತಾರೆ. ಅದಕ್ಕಾಗಿ ನಮ್ಮಲ್ಲಿ ಈ ಸಂಸ್ಕೃತಿಲಿ ಯಾರೋ ಸಾಯೋಕೆ ಸಿದ್ಧರಾದಾಗ ತಮ್ಮ ಕುಟುಂಬದವರು ಯಾರೂ ಇಲ್ಲದ ಜಾಗಕ್ಕೆ ಹೋಗ್ತಿದ್ರು. ಸಾಯೋವಾಗ ನಿಮ್ಮ ಕುಟುಂಬದವರ ಜೊತೆ ಇರೋಕೆ ನೋಡಲ್ಲ, ಯಾಕಂದರೆ ಕೊನೆ ಕ್ಷಣದವರೆಗೂ ಆ ಮೋಹ ಇದ್ದೇ ಇರತ್ತೆ. ಹಾಗಾಗಿ ಒಬ್ಬರೇ ದೂರ ಇದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತೀರಿ. ನಾವು ಮಾಡ್ಕೊಂಡಿರೋ ಎಲ್ಲ ಸಂಬಂಧಗಳು ಮೂಲಭೂತವಾಗಿ ನೆನಪುಗಳದ್ದು ಅಂತ. ನೆನಪುಗಳನ್ನು ಅಳಿಸಿ ಹಾಕಿದರೆ ಯಾವ ಸಂಬಂಧಗಳೂ ಇರಲ್ಲ. ನಮ್ಮೊಳಗೆ ಒಂದು ಆಯಾಮವನ್ನು ನೆಲೆಗೊಳಿಸೋಕೆ, ನೆನಪುಗಳನ್ನು ಮೀರಿದ ಆಯಾಮದ ಕುರಿತು ಪ್ರಜ್ಞಾಪೂರ್ವಕವಾಗೋಕೆ, ಅಂದರೆ ಜೀವವೇ ಆಗೋದು.
ಹಾಗಾಗಿ ಮೃತಪಟ್ಟವರಿಗಾಗಿ ಸಾಧ್ಯವಾದಷ್ಟು ನೆನಪುಗಳನ್ನು ಅಳಿಸಿ ಹಾಕೋಕೆ ನೋಡ್ತೀವಿ. ಅವರ ಮುಕ್ತಿಯ ಪ್ರಕ್ರಿಯೆ ಸಲೀಸಾಗಿ ಸುಲಭವಾಗಿ ಆಗಲಿ, ಅಲ್ಲಿ ಇಲ್ಲಿ ಸಿಕ್ಕಿ ಹಾಕಿಕೊಳ್ಳದೇ ಇರಲಿ ಅಂತ ಮುಕ್ತವಾಗಿಸೋಕೆ ನೋಡ್ತೀರಿ. ಅದಕ್ಕೆ ಈ ಸಂಸ್ಕೃತಿಲಿ ಯಾರೋ ಸತ್ತಾಗ ರಕ್ತ ಸಂಬಂಧಿಗಳೆಲ್ಲರೂ ಬರಬೇಕು ಅನ್ನೋ ರೂಢಿ ಇದೆ.
<laughs>
ಈಗ ಬರಲ್ಲ, ಅವರೆಲ್ಲ ಎಲ್ಲಿದ್ದಾರೋ ಗೊತ್ತಿರಲ್ಲ. ಇಲ್ಲದಿದ್ದರೆ ಯಾರೋ ತೀರ್ಕೊಂಡಾಗ ನಿಮಗಿದು ಗೊತ್ತಿದೆಯೋ ಇಲ್ವೋ, ಕಳೆದ ತಲೆಮಾರಲ್ಲಿ ಜನರು ಲೆಕ್ಕ ಇಡ್ತಿದ್ರು. ಅಜ್ಜ ತೀರಿ ಹೋಗಿದ್ದಾರೆ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಮೊಮ್ಮಕ್ಕಳು ಬಂದಿದ್ದಾರೆ, ಆದರೆ ಆ ಅಣ್ಣನ ಮಗ ಬಂದೇ ಇಲ್ವಲ್ಲ ಅಂತ ಲೆಕ್ಕ ಇಡ್ತಿದ್ರು. ಯಾಕಂದರೆ ಅವರು ಬಂದು ಬಿಡುಗಡೆಗೊಳಿಸಬೇಕು.
They have to come and in some way wash their memory. They have to see him dead.
ಅವರು ಬಂದು ಆ ನೆನಪುಗಳನ್ನು ಅಳಿಸಿ ಹಾಕಬೇಕು. ಆ ವ್ಯಕ್ತಿ ಸತ್ತಿರೋದನ್ನು ನೋಡಬೇಕು. ಅವರ ಶವವನ್ನು ನೋಡದಿದ್ರೆ, ಅದನ್ನು ಸುಡೋದನ್ನು ನೋಡದಿದ್ರೆ ಸಂಬಂಧಿಗಳ ನೆನಪಲ್ಲಿ ಇನ್ನೂ ಬದುಕಿರ್ತಾರೆ. ನೆನಪು ಉಳಿದರೆ ಒಂದು ರೀತಿಲಿ ಅವರನ್ನು ಬಿಡುಗಡೆ ಮಾಡಲ್ಲ. ಯಾಕಂದರೆ ಇದು ಋಣಾನುಬಂಧ. ದೇಹದ ಹಂತದಲ್ಲಿ, ಭೌತಿಕ ಆಯಾಮದ ಹಂತದಲ್ಲಿ ನೆನಪುಗಳಿರತ್ವೆ. ಆ ವ್ಯಕ್ತಿಗೆ ಸೇರಿದ ಎಲ್ಲ ವಸ್ತುಗಳನ್ನು ಒಂದೆಡೆ ಕೊಡಲ್ಲ, ಬೇರೆ ಬೇರೆ ಕಡೆ ಅದನ್ನು ಹಂಚಲಾಗುತ್ತೆ. ನೆನಪುಗಳು ಒಂದೇ ಕಡೆ ಇರಬಾರದು ಅಂತ. ಬೂದಿ ಅಥವಾ ಅಸ್ಥಿಯನ್ನು ಒಂದೇ ಕಡೆ ಹಾಕಲ್ಲ. ಅದನ್ನು ನಂಗೆ ಗೊತ್ತು, ಕೆಲವು ಕಡೆ ಅದನ್ನು ಗಡಿಗೆಲಿಟ್ಟು ತಮ್ಮೊಂದಿಗೆ ಸದಾ ಇಟ್ಕೋತಾರೆ. ಇಲ್ಲ, ನಾವು ಅದನ್ನು ಮೂರು ಬೇರೆ ಬೇರೆ ನದಿಗಳಿಗೆ ಹಾಕ್ತೀವಿ, ಮತ್ತೆ ಇನ್ಯಾವತ್ತೂ ಅದು ಒಟ್ಟುಗೂಡದಂತೆ. ನೆನಪುಗಳು ಉಳಿಯಬಾರದು, ಎಲ್ಲ ರೀತಿಯಲ್ಲೂ ಅದು ಚದುರಿ ಹೋಗಬೇಕು. ಅವರ ಸಂಪರ್ಕದಲ್ಲಿದ್ದ ವಸ್ತುಗಳು, ಅವರ ಬೂದಿ ಇತ್ಯಾದಿಯನ್ನು ಬೇರೆ ಬೇರೆ ಎಲ್ಲ ದಿಕ್ಕಲ್ಲೂ ಎಸಿಬೇಕು. ನಿಮಗೆ ಸಾಧ್ಯವಿದ್ದರೆ ವಿಮಾನದಲ್ಲಿ ಹೋಗಿ ಎಲ್ಲ ಕಡೆ ಹರಡಬೇಕು. ಗೊತ್ತಾ? ಗೊತ್ತಾ? ಗೊತ್ತಿಲ್ವಾ? ಕೆಲವು ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ತೀರಿ ಹೋದಾಗ ಅವರ ಚಿತಾಭಸ್ಮಾನ ದೇಶಾದ್ಯಂತ ಹರಡ್ತಾರೆ. ಯಾಕಂದರೆ ಅದು ಒಂದೇ ಜಾಗದಲ್ಲಿ ಬೀಳಬಾರದು ಅಂತ. ಒಂದೇ ಜಾಗದಲ್ಲಿ ಬಿದ್ದರೆ ನೆನಪುಗಳು ಒಂದೆಡೆ ಸೇರುತ್ತೆ. ನೆನಪುಗಳು ಎಲ್ಲೂ ಒಂದೆಡೆ ಸೇರೋದನ್ನು ಅವರು ಬಯಸಲ್ಲ. ಆ ವ್ಯಕ್ತಿ ಎಲ್ಲೂ ಸಿಕ್ಕಿ ಹಾಕಿಕೊಳ್ಳದೆ ಮುಂದೆ ಸಾಗಲಿ ಅಂತ. ನಿಮಗೆ ಸರಿಯಾದ ಚಿತ್ರಣ ಕೊಡಬೇಕಂದ್ರೆ, ಒಂದು ವೇಳೆ ನೀವು ಯಾವಾಗಲಾದರೂ ಬಲವಾದ ಅಂಟನ್ನು ಬಳಸಿದ್ದೀರಾ? ಏನನ್ನು ಅಂಟಿಸೋಕೆ ನೋಡಿದ್ದೀರಾ?
Huh?
ಒಂದು ವೇಳೆ ಕೈಗೆಲ್ಲ ಮೆತ್ಕೊಂಡ್ರೆ, ಸರಿಯಾಗಿ ನಿರ್ವಹಿಸದೆ ಸ್ವಲ್ಪ ಚೆಲ್ಲಿ ಹೋದಾಗ ಎಲ್ಲೇ ಮುಟ್ಟಿದ್ರೂ ಅಂಟಿಕೊಳ್ಳುತ್ತೆ. ಅಥವಾ ಜೇಡರ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಹಲವು ಕಡೆಯಿಂದ ನಿಮ್ಮನ್ನು ಹಿಡ್ಕೊಳ್ಳುತ್ತೆ. ಹಾಗಾಗಿ ಎಲ್ಲೆಲ್ಲಿ ಸಿಕ್ಕಿಕೊಂಡಿದ್ದಾರೋ ಅದರಿಂದ ಮುಕ್ತಗೊಳಿಸೋದು. ಕಾಲಭೈರವ ಕರ್ಮ ಆ ದಿಕ್ಕಿನಲ್ಲಿ ಒಂದು ಪ್ರಯತ್ನ. ಅವರು ಬಳಸಿದ ಬಟ್ಟೆಯನ್ನು ಹುಣಸೆ ಮರಕ್ಕೆ ಕಟ್ಟೋದಿಕ್ಕೆ ಶುರು ಮಾಡಿದರೆ ಅವರ ಒಳ ಉಡುಪುಗಳೆಲ್ಲ ದೇವಸ್ಥಾನದ ಎದುರು ನೇತಾಡತ್ವೆ. ಹೌದು, ಅದಕ್ಕೆ ನಾವು ಅವರಿಗೊಂದು ಬಟ್ಟೆ ಕೊಡ್ತಿದ್ದೀವಿ, ಎಲ್ರಿಗೂ ಒಂದೇ ರೀತಿಯ ಬಟ್ಟೆ, ನೆನಪುಗಳಿಗೆ ಸಂಬಂಧಿಸಿದ್ದನ್ನು ಅದರಲ್ಲಿಟ್ಟು ನಂತರ ಅದನ್ನು ಕಟ್ಟೋದು. ಯಾಕಂದರೆ ಅವರ ನೆನಪುಗಳು ಎಲ್ಲೆಲ್ಲಿ ಇವೆ ಅಂತ ಯಾರಿಗೂ ಗೊತ್ತಿರಲ್ಲ. ನಮಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಸಿಕ್ಕಿ ಹಾಕ್ಕೊಂಡಿದೆ ಅಂತ. ಹಾಗಾಗಿ ಸರಳ ಸಂಗತಿ ಅಂದರೆ ಅವರ ನೆನಪಿನ ಒಂದು ಸಣ್ಣ ಅಂಶನ ಸಹಜವಾಗಿ ಮುಕ್ತಗೊಳಿಸುವಂತಿರೋ ಜಾಗದಲ್ಲಿ ಕಟ್ಟೋದು. ಸಾಮಾನ್ಯವಾಗಿ ಶಿವನ ದೇವಸ್ಥಾನದ ಎದುರು ಕಟ್ತಾರೆ, ಯಾಕಂದರೆ ಅವನು ವಿರಕ್ತ, ಯಾವುದೂ ಅಂಟಲ್ಲ, ಯಾವಾಗಲೂ ಭಸ್ಮಧಾರಿ. ಎಲ್ಲಿ ಅಂತಹ ಶಕ್ತಿ ಇರುತ್ತೋ ಅಲ್ಲಿ ನೆನಪಿನ ವಸ್ತುವನ್ನು ಕಟ್ತೀರಿ. ಆ ನೆನಪಿಗೆ ಸಂಬಂಧಿಸಿದ ಎಲ್ಲವೂ ವಿಲೀನವಾಗಲಿ ಅಂತ. ಧ್ಯಾನಲಿಂಗ ಅದಕ್ಕೆ ಸೂಕ್ತವಾದ ಜಾಗ.
So, <laughs>
ಮೂಲಭೂತವಾಗಿ ಇವೆಲ್ಲ ಮನುಷ್ಯರು ಬಿಟ್ಟು ಹೋದ ನೆನಪುಗಳ ರಾಶಿಯನ್ನು ಸಾಧ್ಯವಾದಷ್ಟು ಸಮರ್ಥವಾಗಿ ಅಳಿಸಿ ಹಾಕೋ ಬಗ್ಗೆ, ಅವರು ಇಲ್ಲೆಲ್ಲೂ ಸಿಕ್ಕಿ ಹಾಕಿಕೊಳ್ಳಬಾರದು ಅಂತ. ಯಾಕಂದರೆ ನೆನಪುಗಳು ಹಿಡಿದಿಡತ್ವೆ. ನೋಡಿ, ಜನರು ಜೀವಂತವಿದ್ದಾಗಲೂ ದೇಹ ಇದ್ದಾಗಲೂ ಹಲವು ಜನರು ನಿರ್ದಿಷ್ಟ ಸಂಗತಿಗಳೆಡೆಗೆ ಸೆಳೆಯಲ್ಪಡ್ತಾರೆ. ಯಾಕೆ ಅಂದರೆ ಯಾವುದ್ರದ್ದೋ ಬಗೆಗಿನ ಅಜಾಗೃತ ನೆನಪುಗಳಿಂದ ಗೊತ್ತಿಲ್ಲದೇನೆ ಆ ದಿಕ್ಕಿನೆಡೆ ಸಾಗೋಕೆ ಶುರು ಮಾಡ್ತಾರೆ. ಹಾಗಾಗಿ ಪಾಶ್ಚಾತ್ಯದಲ್ಲಿ ದೇಜಾವು ಅಂತೆಲ್ಲ ಕರೀತಾರೆ. ಅಂದರೆ ನಾನು ನಿಮ್ಮನ್ನು ನೋಡಿದಾಗ ಎಲ್ಲೋ ನೋಡಿದ ಹಾಗನ್ಸತ್ತೆ. ನೆನಪುಗಳು ಒಂದು ರೀತಿಲಿ ಮಾರ್ಗದರ್ಶಿಸುತ್ತೆ, ತೊಂದರೆನೂ ಮಾಡುತ್ತೆ. ಇಪ್ಪತ್ತೊಂದನೇ ಶತಮಾನದ ಹೊಸ ತಂತ್ರಜ್ಞಾನಗಳೆಲ್ಲಾನೂ ಒಂದು ರೀತಿಯಲ್ಲಿ ಸುತ್ತಮುತ್ತೆಲ್ಲ ಹರಡಿರೋ ಒಂದಿಷ್ಟು ನೆನಪುಗಳನ್ನು ಪೆನ್ಡ್ರೈವ್ನಲ್ಲಿ ಇಡಬಹುದು, ಕಂಪ್ಯೂಟರ್ಗೆ ಹಾಕಬಹುದು, ಫೋನ್ನಲ್ಲೂ ಇಟ್ಕೋಬಹುದು. ಬರೀ ನೆನಪು ಅಲ್ವಾ? ನಾವು ಆಡೋ ಗೇಮ್ಸ್ ಎಲ್ಲನೂ ನೆನಪು. ಹಾಡು ಅಂದ್ಕೋತೀರಿ, ಸಿನಿಮಾ ಅಂದ್ಕೋತೀರಿ, ವಿಡಿಯೋ ಅಂದ್ಕೋತೀರಿ, ಅಥವಾ ಇನ್ನೇನು, ಇವೆಲ್ಲನೂ ನೆನಪುಗಳು ಅಲ್ವಾ? ಈಗ ಈ ಪೀಳಿಗೆಯಲ್ಲಿ, ಈ ಕಾಲದಲ್ಲಿ ನೆನಪುಗಳನ್ನು ಹಿಂದೆಂದಿಗಿಂತಲೂ ಹೆಚ್ಚು ಬಳಸಿಕೊಳ್ಳಲಾಗ್ತಿದೆ. ಈಗ ಜನರು ಈ ರೀತಿಯ ಸಂಗತಿಗಳು ಬರ್ತಿವೆ. ಜನರು ಅತ್ಯಂತ ಸಮರ್ಥವಾದ ಸೂಪರ್ ಕಂಪ್ಯೂಟರ್ಗಳನ್ನು ನಿರ್ಮಿಸ್ತಿದ್ದಾರೆ. ಒಬ್ಬ ವ್ಯಕ್ತಿಯ ಎಲ್ಲ ರೀತಿಯ ಅಂಶಗಳನ್ನು ಡೌನ್ಲೋಡ್ ಮಾಡೋಕೆ ಆ ಮನುಷ್ಯ ಸತ್ತ ಮೇಲೆ ಈ ಕಂಪ್ಯೂಟರ್ ಇರುತ್ತೆ. ಅವನ ಅದೇ ಭಾವನೆಗಳು, ಅದೇ ಅನುವಂಶಿಕ ನೆನಪುಗಳು ಇತ್ಯಾದಿ ಇರುತ್ತವೆ. ಅದು ಅವನಂತೆ ಅನ್ನಿಸಬಹುದು. ಅದಕ್ಕೆ ಗೆಳೆಯರು, ಸಂಬಂಧಿಗಳು ಎಲ್ಲರೂ ಗೊತ್ತಿರುತ್ತೆ. ಅವನು ಹೇಗೆ ಮಾತಾಡ್ತಿದ್ನೋ ಹಾಗೆ ಅದು ಮಾತಾಡತ್ತೆ. ಈಗ ಇವೆಲ್ಲ ಶುರುವಾಗ್ತಿವೆ. ನೆನಪಿನೊಂದಿಗೆ ತೊಡಗುತ್ತಿದ್ದಾರೆ. ನಮ್ಮ ಸಂಸ್ಕೃತಿಯಲ್ಲಿ ನೆನಪುಗಳನ್ನು ಅಳಿಸಿ ಹಾಕೋಕೆ ನೋಡ್ತೀವಿ. ಯಾಕಂದರೆ ನಮಗೆ ಗೊತ್ತು, ನಿನ್ನೆಗೆ ತನ್ನದೇ ಆದ ಬಲವಿದೆ. ಅದರಿಂದ ನಿಮ್ಮನ್ನು ಬಿಡಿಸಿಕೊಳ್ಳದಿದ್ದರೆ ಅದು ನಿಮ್ಮ ನಾಳೆಯನ್ನು ಆಳತ್ತೆ. ನಿನ್ನೆ ನಾಳೆಯನ್ನು ಆಳೋದು ಅಂದರೆ ನಾಳೆ ಬಂದೇ ಇಲ್ಲ ಅಂತ. ಅದರ ಅರ್ಥ ಇಷ್ಟೇ. ಗತವು ಪುನರಾವರ್ತಿಸಿದರೆ ಅದರ ಅರ್ಥ ಯಾವುದು ಅಳಿಯಬೇಕಿತ್ತು ಅದು ಬದುಕಿದೆ ಅಂತ. ಯಾರೋ ತುಂಬ ಕಟುವಾಗಿ ಹೇಳ್ತಿದ್ರು, ಸತ್ತವರನ್ನು ಹಾಗೆ ಬಿಟ್ಟುಬಿಡಿ ಅಂತ. ಸತ್ತವರನ್ನು ಹಾಗೆ ಬಿಟ್ಟುಬಿಡಿ ಅಂದರೆ ಅವರನ್ನು ನಿರ್ಲಕ್ಷಿಸೋದು ಅಂತಲ್ಲ. ಅದರ ಅರ್ಥ ನಿನ್ನೆ ಏನಾಗಿತ್ತೋ, ಹಿಂದಿನ ಕ್ಷಣ ಏನಾಗಿತ್ತೋ ಅದು ಕಳೆದು ಹೋದ್ದು ಅನ್ನೋ ಅರಿವಿನಲ್ಲಿರಬೇಕು. ಹಾಗಾಗಿ ಜನರು ಇಲ್ಲಿಗೆ ಬಂದಾಗ ತಮ್ಮ ಮನಸ್ಸಿನಲ್ಲಿ ಅವರು ಸತ್ತಿರೋ ತಮ್ಮ ಅಪ್ಪ, ಅಮ್ಮ ಅಥವಾ ಇನ್ಯಾರನ್ನೋ ವಿಮೋಚಿಸೋ ನಿಟ್ಟಿನಲ್ಲಿ ಯೋಚಿಸ್ತಾ ಇರಬಹುದು.
ಅದು ಹಾಗಲ್ಲ. ಇದು ಜೀವನ ಪ್ರಕ್ರಿಯೆ. ಇದೊಂದು ಜೀವಂತ ಬ್ರಹ್ಮಾಂಡ. ಇದರಲ್ಲಿ ನೆನಪಿನ ಈ ಸಣ್ಣ ಗುಳ್ಳೆಗಳನ್ನು ಒಂದು ಜೀವಿ ಅಂತೀರಿ. ಬೇರೆ ಬೇರೆ ಮಟ್ಟದ ನೆನಪುಗಳು ಬೇರೆ ಬೇರೆ ರೀತಿಯ ಜೀವಿಯಾಗಿದೆ. ಮನುಷ್ಯ ಅತ್ಯಂತ ಸಂಕೀರ್ಣ ನೆನಪನ್ನು ಹೊಂದಿದ್ದಾನೆ. ನೆನಪಿನ ಸಂಕೀರ್ಣತೆಯಿಂದಾಗಿ ಸಾಮರ್ಥ್ಯಗಳ ವರ್ಧನೆಯಾಗಿದೆ. ಹಾಗೆ ನರಳಾಟ ಕೂಡ ಹೆಚ್ಚಾಗಿದೆ. ಮನುಷ್ಯರು ತಮ್ಮೊಳಗೆ ನರಳಾಟದ ಗಾಢವಾದ ಆಯಾಮವನ್ನು ಅನುಭವಿಸಿದ್ರಿಂದ ಇದರಿಂದ ಹೊರಹೋಗೋದು ಹೇಗೆ ಅಂತ ಕೂಡ ನೋಡೋದಕ್ಕೆ ಶುರು ಮಾಡಿದರು. ಬೇರೆ ಜೀವಿಗಳು ತಮ್ಮ ನೆನಪುಗಳನ್ನು ಮನುಷ್ಯರು ನರಳಿದಷ್ಟು ನರಳಲ್ಲ. ಕೆಲವೊಮ್ಮೆ ಒಂದೇ ನೆನಪನ್ನು ನರಳತ್ವೆ. ಕೆಲವು ಪ್ರಾಣಿ ಪಕ್ಷಿಗಳು ಆಗಿ ಹೋದ ಒಂದೇ ನೆನಪನ್ನು ನರಳತ್ವೆ. ಅದರ ಸಂಗಾತಿ ಸತ್ತಿದ್ದು ಅಥವಾ ಇನ್ಯಾವುದರಿಂದಲೋ ಖಿನ್ನವಾಗುತ್ತವೆ. ಅದೊಂದನ್ನೇ ನೆನಪಿಟ್ಟು ಅದನ್ನು ನರಳತ್ವೆ. ಆದರೆ ಮನುಷ್ಯ ಹಾಗಲ್ಲ. ಅವನು ಲಕ್ಷಗಟ್ಟಲೆ ಸಣ್ಣ ಸಣ್ಣ ಸಂಗತಿಗಳನ್ನು ನೆನಪಿಟ್ಟುಕೊಂಡು ಲಕ್ಷ ಸಲ ನರಳುತ್ತಾನೆ. ಯಾಕಂದರೆ ತುಂಬ ಸ್ಪಷ್ಟ. ಮನುಷ್ಯನ ನೆನಪು ಎಷ್ಟು ವಿವರವಾಗಿ, ಎಷ್ಟು ಸ್ಫುಟವಾಗಿ ಮತ್ತದು ಎಷ್ಟು ನೈಜವಾಗಿರುತ್ತೆ ಅಂದರೆ ಕಣ್ಣೆದುರಿಗೆ ಇರೋದಕ್ಕಿಂತಲೂ ಸ್ಪಷ್ಟ. ಬಹುತೇಕರಿಗೆ ನಿನ್ನೆ ಏನಾಗಿತ್ತು ಅನ್ನೋದು ಈಗ ಆಗ್ತಿರೋದಕ್ಕಿಂತಲೂ ನೈಜವಾಗಿರುತ್ತೆ. ಅದು ಅವರ ಜೀವನದ ಅನುಭವ. ನೆನಪಲ್ಲೇ ಬದುಕ್ತಾರೆ. ನೆನಪುಗಳಲ್ಲಿ ಬದುಕ್ತಿದ್ರೆ ನೀವು ಸಾವಿನ ನೆಲದಲ್ಲಿ ಬದುಕುತ್ತಿದ್ದೀರಿ ಅಂತ. ಜೀವನದ ನೆಲದಲ್ಲಿ ಒಂದು ಕಾಲಿಟ್ಟು ಸಾವಿನ ನೆಲದಲ್ಲಿ ಬದುಕುತ್ತಿದ್ದೀರಿ. ಅದು ಹಿಂಸೆ. ಕೆಟ್ಟದ್ದೇನೂ ಆಗಬೇಕಿಲ್ಲ. ಜನರು ಒಳ್ಳೆಯದನ್ನೂ ನರಳಬಹುದು. ನಿನ್ನೆ ಎಷ್ಟು ಅದ್ಭುತವಾಗಿತ್ತು, ಅವರು ಅದನ್ನೂ ನರಳಬಹುದು. ಅಂದರೆ ನೆನಪು ನಮ್ಮ ಅಸ್ತಿತ್ವದ ತಳಹದಿ. ನೆನಪು ನಮ್ಮ ಬಂಧನವೂ ಹೌದು. ನಾವೇನು ಕರ್ಮ ಅಂತೀವಿ, ಅದು ನಮ್ಮ ನೆನಪು. ಅನುವಂಶಿಕತೆ ಅನ್ನೋದು ನೆನಪು. ವಿಕಸನ ಅನ್ನೋದು ನೆನಪು. ನಾನು ಅಂತೇನು ಕರಿತೀರಿ, ಅದೂ ನೆನಪು.
So, both Kalabhairava karma and Kriya are just efforts to mop up as much memory as possible.
ಹಾಗಾಗಿ ಕಾಲಭೈರವ ಕರ್ಮ ಮತ್ತು ಕ್ರಿಯಾ ಎರಡೂ ಸಾಧ್ಯವಾದಷ್ಟು ನೆನಪುಗಳನ್ನು ಅಳಿಸಿ ಹಾಕೋ ಪ್ರಯತ್ನ ಆಗಿದೆ. ಇದು ಅಗೆದು ಸ್ವಚ್ಛ ಮಾಡೋದಲ್ಲ, ಮೇಲ್ಮೈಯನ್ನು ಸ್ವಚ್ಛ ಮಾಡೋದು. ಮೇಲ್ಮೈಯನ್ನು ಸ್ವಚ್ಛಗೊಳಿಸ್ತಿದ್ದೀವಿ, ಸಾಧ್ಯವಾದಷ್ಟು ಯಾವುದೂ ಹಿಡಿದಿಡದಂತೆ. ನಾವು ಪೂರ್ತಿಯಾಗಿ ಸ್ವಚ್ಛ ಮಾಡಬೇಕಂದ್ರೆ ಹಲವು ಬಾರಿ ಅದು ಬೇಕಾಗದೇ ಇರಬಹುದು, ಕೆಲವರಿಗೆ ಬೇಕಾಗಬಹುದು. ಅದಕ್ಕೆ ಬೇರೇನೇ ಮಟ್ಟದ ತೊಡಗುವಿಕೆ ಬೇಕು, ಎರಡೂ ಕಡೆಯಿಂದಲೂ. ಅದು ಜಟಿಲವಾಗುತ್ತೆ.